Shafi Saadi ವಕ್ಫ್ ಬೋರ್ಡ್ ಚೇರ್ಮನ್ ആയിരുന്നു പണ്ട്. ഇപ്പം അതിന് മേലുള്ള ഒരു സ്ഥാനം കിട്ടിയിട്ടുണ്ട്. അള്ളാഹു താല അദ്ദേഹത്തിന് നമുക്കും ഇസ്സത്ത് പ്രദാനം ചെയ്യട്ടെ. അദ്ദേഹം ഇവരെല്ലാം നല്ല കന്നഡ ഭാഷയിൽ പ്രസംഗിക്കുന്നവരാണ്.
ಕರ್ನಾಟಕ ಪಂಡಿತ ಸಮೂಹത്തിൻ അഭിമാനം, ಕರ್ನಾಟಕ ವಕ್ಫ್ ಮಂಡಳಿ ಅಧ್ಯಕ್ಷನಾയും ഇപ്പോൾ വഖഫ് കൗൺസിൽ വൈസ് പ്രസിഡന്റുമായി സ്ഥാനമേറ്റെടുത്ത സാഫി സഅദി ഉസ്താദ് അവറുകളെ വേദിയിൽ സാഫി സഅദി ഉസ്താദ് അവറുകളെ സുൽത്താനുൽ ഉലമയുടെ തിരുക്കരങ്ങളാൽ ആദരിക്കുകയാണ്. വഖഫ് കൗൺസിൽ വൈസ് പ്രസിഡന്റായി ആദ്യമായിട്ടുള്ള അല്ലാഹു അക്ബർ, അല്ലാഹു അക്ബർ, അല്ലാഹു അക്ബർ, വലില്ലാഹിൽ ഹംദ്.
ಆ ಬಹುಮಾನ್ಯರಾದ ಸುಲ್ತಾನ್ ಉಲಮಾ ಎ.ಪಿ. ಉಸ್ತಾದ್ ಇವತ್ತು ಅವರ ಕೈಯಿಂದ ನನಗೆ ಸನ್ಮಾನ ಮಾಡಿಸಿದ್ದಕ್ಕೆ ಅನಂತ ಅನಂತ ಕೃತಜ್ಞತೆಗಳು. ಏಕೆಂದರೆ ಈ ಕರ್ನಾಟಕ ವಕ್ಫ್ ಕೌನ್ಸಿಲ್ನ ಉಪಾಧ್ಯಕ್ಷರಾಗಲು ಏಕ ಕಾರಣ ಯಾರು ಅಂತ ಕೇಳಿದರೆ ಅದು ಸುಲ್ತಾನ್ ಉಲಮಾ ಎ.ಪಿ. ಉಸ್ತಾದ್. ಎ.ಪಿ. ಉಸ್ತಾದರಾಗಿದ್ದರು. ಇದರ ಹಿಂದೆ ಭದ್ರವಾಗಿ ನಿಂತುಕೊಂಡು ಎ.ಪಿ. ಉಸ್ತಾದ್ ಹೇಳಿದಂತಹ ಮಾತು, ಶಾಫಿ ಸೈದಿ ಅವರು ವಕ್ಫ್ ಬೋರ್ಡ್ಗೆ ಬರಲೇಬೇಕು ಎಂದಾಗಿತ್ತು. ಆ ರೀತಿಯಲ್ಲಿ ಅದಕ್ಕೆ ಬೇಕಾದಂತಹ ಎಲ್ಲ ಕೆಲಸಗಳನ್ನು ಮಾಡಿದಂತಹ ಶೇಖುನಾ ಸುಲ್ತಾನ್ ಉಲಮಾ ಅವರ ಕೈಯಿಂದಲೇ ಒಂದು ಸನ್ಮಾನ ಮಾಡಿಸಿದ್ದಕ್ಕೆ ನಾನು ನಿಮ್ಮೆಲ್ಲರಿಗೂ ಪ್ರತ್ಯೇಕವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ನನ್ನ ಮಾತುಗಳಿಗೆ ವಿರಾಮ. ವ ಆಖಿರು ದಅವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.
ಕಣ್ಮಣಿಯಾಗಿ ಕಣ್ಮರೆಯಾಗಿ ಆಧ್ಯಾತ್ಮಿಕತೆಯ ಉನ್ನತ ಜ್ಯೋತಿ, ಮುಗುಳ್ನಗೆಯಲ್ಲಿ ಬೀರುವ ನೋಟವು ಎಂದಿಗೂ ಮನದಿ ಕಾಡಿಸುವಂತೆ. ಕಣ್ಮಣಿಯಾಗಿ ಕಣ್ಮರೆಯಾಗಿ ಆಧ್ಯಾತ್ಮಿಕತೆಯ ಉನ್ನತ ಜ್ಯೋತಿ, ಮುಗುಳು ನಗೆಯಲ್ಲಿ ಬೀರುವ ನೋಟವು ಎಂದಿಗೂ ಮನದಿ ಕಾಡಿಸುವಂತೆ. ಸಯ್ಯದಿ ಸಯ್ಯದಿ ಕುರ್ರತು ಸಾದಾತರೇ, ಸಯ್ಯದಿ ಸಯ್ಯದಿ ಕುರ್ರತು ಸಾದಾತರೇ, ಉರುಸಿನ ಸುದಿನವೋ ಮರ್ಹಬಾ ಮರ್ಹಬಾ ನೆರಳಾಗಿ ಹೇ.